ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಮನುಷ್ಯನಿಗೆ ಕೋಪ ಎಷ್ಟು ಬೇಗ ಬರುತ್ತೆ ಅಲ್ವಾ? ಎಷ್ಟೋ ಸಂಬಂಧ ಕೋಪಗಳಿಂದ ಹಾಳಾಗಿರೋದು ಉಂಟು. ನಮಗೆ ಬೇಕಾದ ಸಂಬಂಧಗಳು ಕೂಡ ಕೋಪ ಮಾಡ್ಕೊಂಡ್ಬಿಡ್ತೀವಿ, ಆಗ ಎಷ್ಟೋ ಸಂಬಂಧಗಳು ಒಡೆದೋಗತ್ವೆ. ನಾವು ಪ್ರೀತಿ ಇದ್ದಲ್ಲಿ ಕೋಪ ಇರೋದು ಸಹಜನೇ. ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಕೋಪ ಕೆಟ್ಟದಲ್ಲ. ಕೋಪ ನಮ್ಗೆ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ನಮಗೆ ಬೇಕಾದ ರೆಸ್ಪೆಕ್ಟ್ ಎಲ್ಲಿ ಸಿಗಲ್ವೋ ಅಥವಾ ನಮ್ಮ ನಿರೀಕ್ಷೆಯಂತೆ ಯಾವಾಗ ಏನು ನಡೆಯೋದಿಲ್ವೋ ಆಗ ನಮಗೆ ಹೆಚ್ಚಾಗಿ ಕೋಪ ಬರುತ್ತೆ. ಆದರೆ ಈ ಕೋಪ ಒಂದು ಇತಿಮಿತಿಲಿದ್ರೆ ಒಳ್ಳೆಯದು. ಆದರೆ ಯಾವಾಗ ನಮಗೆ ತುಂಬ ಸೆಟ್ ಬಂದು ನಾವು ಬಾಯಿಗೆ ಬಂದಂಗೆಲ್ಲ ಮಾತಾಡಿ ಮನೇಲಿರೋ ಸಾಮಾನೆಲ್ಲ ಒಡೀಲಿಕ್ಕೆ ಶುರು ಮಾಡ್ತೀವೋ ಅದು ಅತಿಯಾದ ಕೋಪ. ಆಗಾಗ ಇರ್ಸು ಮುರ್ಸು ಆಗೋದು ಅಥವಾ ಏನೋ ಒಂದು ಮಾತಿಗೆ ಮಾತು ಬರೋದು, ಕೋಪ ಮಾಡ್ಕೊಳ್ಳೋದು ಓಕೆ. ಆದರೆ ಆ ಕೋಪದಲ್ಲೂ ಶಾಂತ ರೂಪವಾಗಿ ಇರಬೇಕು. ನೋಡಿ, ಯಾರಾದರೂ ಸಾಮಾನ್ಯವಾಗಿ ಕೋಪ ಇದ್ದಾಗ ಅವರ ಸುಪ್ತ ಮನಸ್ಸಲ್ಲಿ ಏನಿರುತ್ತೋ ಅದು ಆಚೆ ಬರುತ್ತೆ. ಎಷ್ಟೋ ಸತಿ ಹೇಳ್ತಾರೆ, ಕೋಪ ಬಂದಾಗ ಯಾರೇ ಉದ್ದೇಶ ಇರಲಿ ಅವ್ರನ್ನ ಹರ್ಟ್ ಮಾಡೋದು ಅಂತ. ಆದರೆ ಆ ಮಾತಾಡೋಕ್ಕಿಂತ ಮುಂಚೆ ಯಾರ ಮನಸ್ಸಲ್ಲಿ, ಸುಪ್ತ ಮನಸ್ಸಲ್ಲಿ ಏನು ಇರುತ್ತೋ ಅದು ಗೊತ್ತಾಗತ್ತೆ. ಸೊ ಮನುಷ್ಯನಿಗೆ ಕೋಪ ಬಂದಾಗ ಅವನ ನಡವಳಿಕೆ ಗೊತ್ತಾಗ್ತಾ ಹೋಗುತ್ತೆ. ಕೋಪ ಬಂದಾಗ ನಾವು ಯಾಕೆ ಹಾಗೆ ಮಾತಾಡ್ತೀವಿ ಅಂತ ಹೇಳಿದ್ರೆ, ಎದುರುಗಡೆ ಇರೋರನ್ನ ಹರ್ಟ್ ಮಾಡ್ಬೇಕು ಅನ್ನೋದಿರುತ್ತೆ. ಆದರೆ ಕೆಲವೊಮ್ಮೆ ನಮ್ಮ ಸುಪ್ತ ಮನಸ್ಸಲ್ಲಿ ಏನಿರುತ್ತೋ ಅದು ನಮ್ಮ ಬಾಯಿಂದ ಆಚೆ ಬರುತ್ತೆ. ಅದಕ್ಕೆ ಕೋಪ ಬಂದಾಗ ನಾವು ನೋಡ್ಬೇಕು ಅವ್ರು ಹೇಗೆ ಆಡ್ತಾರೆ ಅನ್ನೋದು. ಯಾಕಂತ ಹೇಳಿದ್ರೆ ಕೋಪ ಬಂದಾಗ ಅವರ ನಿಜವಾದ ನಡವಳಿಕೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಆದರೆ ನಾವು ಈ ಕೆಟ್ಟ ಕೋಪವನ್ನು ಹೇಗೆ ಕಂಟ್ರೋಲ್ ಮಾಡೋದು ಅದಕ್ಕೆ ಹೇಳಿದ್ರೆ ಕೆಟ್ಟ ಕೋಪ ಅಂತ, ಕೋಪ ಒಳ್ಳೇದು ಅಂತ ಇನಿಷಿಯಲ್ಲೇ ಹೇಳಿದ್ದೆ. ಆದರೆ ಕೆಟ್ಟ ಕೋಪ ಅಂತ ಹೇಳಿದ್ರೆ ಎದುರುಗಡೆ ಇರೋ ಸಾಮಾನನ್ನು ಒಡೆದು ಹಾಕೋದು, ಚೀರಾಡೋದು, ಬಾಯಿಗೆ ಬಂದ ಹಾಗೆ ಮಾತಾಡೋದು, ಅಥವಾ ಎದುರುಗಡೆ ಇರತಕ್ಕಂತಹ ವ್ಯಕ್ತಿಗೆ ಹೊಡೆಯೋದು, ಅಥವಾ ಏನಾದರೂ ಒಂದು ಹೀನಾಯವಾಗಿ ಮಾತಾಡೋದೆಲ್ಲ ನಾವು ಮಾಡಬಾರ್ದು. ಅಂದರೆ ಈ ಕೆಟ್ಟ ಕೋಪವನ್ನು ಹೇಗಪ್ಪ ಕಂಟ್ರೋಲ್ ಮಾಡೋದು ಅಂತಂದರೆ, ನೋಡಿ ಒಂದು ತಿಳ್ಕೊಳ್ಳಿ, ನಾನು ಅದನ್ನೇ ಹೇಳಿದೆ, ಒಬ್ಬ ಮನುಷ್ಯನವನ್ನು ಸೂಕ್ಷ್ಮವಾಗಿ ನಾವು ಗಮನಿಸಿದಾಗ ಆತನ ಕೋಪ ನಡವಳಿಕೆ ಏನಿರುತ್ತೆ ಅವನ ನಿಜವಾದ ವ್ಯಕ್ತಿತ್ವವನ್ನು ತೋರಿಸತ್ತೆ. ಆದರೆ ನಾವು ಏನನ್ನ ಸಂಕಲ್ಪ ಮಾಡಿದ್ವಿ ಎಪಿಸೋಡ್ ಶುರುವಲ್ಲಿ, ನಾವು ತಾಳ್ಮೆಯಿಂದ ಪೇಷನ್ಸಿಂದ ಇರಬೇಕು. ಯಾಕಂತ ಹೇಳಿದ್ರೆ ನಾವು ಮಾನಸಿಕ ದೃಢತೆ ಇಂದ ಇದ್ದು ನಾವು ಚೆನ್ನಾಗಿದ್ದು ನಮ್ಮ ಜೊತೆಲಿ ಇರೋರ್ನು ಚೆನ್ನಾಗಿರ್ಬೇಕು ಅಂತ ನಾವು ಡಿಸೈಡ್ ಮಾಡಿದ್ವಿ. ಆದರೆ ಒಬ್ಬ ಮನುಷ್ಯನಿಗೆ ಕೋಪ ಬರೋದು ಸಹಜನೇ, ಯಾವಾಗ ನಮ್ಮ ರೀತಿಯಲ್ಲಿ ನಡೆಯಲ್ವೋ. ಆದರೆ ಅದನ್ನು ಸ್ಟಿಮ್ಯುಲೇಷನ್ ಆಫ್ ಆ್ಯಂಗರ್ ಇದೆಯಲ್ವಾ, ಅದು ತುಂಬಾ ಇಂಪಾರ್ಟೆಂಟು. ಈಗ ನಮಗೆ ಸಿಕ್ಕಾಪಟ್ಟೆ ನೋಡಿ, ಮನುಷ್ಯನ ಜೀವನದಲ್ಲಿ ನಮ್ಮ ಮನುಷ್ಯನ ದೇಹದಿಂದ ಬರ್ತಕ್ಕಂಥ ಎಲ್ಲವೂ ದುರ್ಗಂಧ ಇರತಕ್ಕಂಥದ್ದು. ಒಂದು ಎಂಜಿಲಾಗಿರಬಹುದು, ಅಥವಾ ಬೆಳಗ್ಗೆ ನಾವು ಎಕ್ಸ್ಕ್ರೀಟರಿ ಸಿಸ್ಟಮಲ್ಲಿಂದ ಬರ್ತಕ್ಕಂಥದ್ದಾಗಿರ್ಬೋದು, ಬೆವರಾಗಿರಬಹುದು, ಎಲ್ಲವೂ ಮನುಷ್ಯನಿಂದ ಬರ್ತಕ್ಕಂಥದ್ದು ಎಲ್ಲವೂ ವಾಸನೆ ಇರೋಂಥಕ್ಕಂಥದ್ದು. ಆದರೆ ಮನುಷ್ಯ ಆಡ್ತಕ್ಕಂತಹ ಮಾತಿದೆಯಲ್ವಾ, ಅದಾದ್ರೂ ಸ್ವೀಟಾಗಿರಬೇಕು ಅಲ್ವಾ? ಯಾಕಂತ ಹೇಳಿದ್ರೆ ಯಾವಾಗ ನಾವು ಒಬ್ಬರನ್ನ ನಾವು ರೆಸ್ಪೆಕ್ಟನ್ನು ಎಕ್ಸ್ಪೆಕ್ಟ್ ಮಾಡಬೇಕಾದ್ರೆ ಎದುರುಗಡೆ ಇರೋರಿಗೂ ರೆಸ್ಪೆಕ್ಟ್ ಬರೋ ರೀತಿ ನಾವು ನಡ್ಕೊಂಡಾಗ ಆ ಎದುರುಗಡೆ ಇರೋ ವ್ಯಕ್ತಿಗೂ ನಮ್ಮನ್ನು ಗೌರವಿಸ್ಬೇಕು ಅಂತ ಅನ್ಸುತ್ತೆ. ಅದೇ ನಾವು ಬಾಯಿಗೆ ಬಂದಾಗೆ ಕೆಟ್ಟ ಕೆಟ್ಟದಾಗಿ ಮಾತಾಡೋದಾಗಿರ್ಬೋದು, ಹೀನಾಯವಾಗಿ ಮಾತಾಡೋದಾಗಿರ್ಬೋದು, ಅವರನ್ನು ತುಂಬ ಚೀಪಾಗಿ ನೋಡೋದ್ರಿಂದ ನಮ್ಮ ನಮ್ಮ ಗುಣವನ್ನು ಅಳಿತಾ ಹೋಗ್ತಾರೆ ಹೊರತು ಆ್ಯಕ್ಚುಲಿ ನಮ್ಮ ತೂಕ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಕೋಪನ ಕಂಟ್ರೋಲ್ ಮಾಡ್ಕೋಬೇಕು. ಮತ್ತು ಮಕ್ಕಳ ಮೇಲೆ ಅತಿ ಹೆಚ್ಚಾಗಿ ಈಗ ಪೇರೆಂಟ್ಸ್ ಸಿಟ್ಟು ಮಾಡ್ಕೋತಾರೆ. ಯಾಕಂತ ಹೇಳಿದ್ರೆ ಆಫೀಸಿಂದ ದಣದು ಬಂದಿರ್ತಾರೆ, ಆದರೆ ಮಕ್ಕಳು ಆ ಪೇರೆಂಟ್ಸಿನ ಅಟೆನ್ಷನ್ಗೋಸ್ಕರ ಹಾತೊರಿತಾ ಇರುತ್ತವೆ. ಏನೋ ಕ್ವಶನ್ ಕೇಳೋದು, ಏನೋ ಮಾಡೋದು, ಅಥವಾ ಏನೋ ಒಂದು ಮಾರ್ಕ್ಸ್ ಸರಿಯಾಗಿ ತೆಗೆದಿದ್ರೆ ಕೋಪದಿಂದ ಎಷ್ಟೋ ತಂದೆ ತಾಯಿಗಳು ಮಕ್ಕಳಿಗೆ ಹೊಡಿತೀರಾ ಅಲ್ವಾ? ಆದರೆ ಮಕ್ಕಳಿಗೆ ಹೊಡೆಯೋದ್ರಿಂದ ನಾನು ಕಳೆದ ಸಂಚಿಕೆಯಲ್ಲೂ ಹೇಳಿದ್ದೆ, ಮಕ್ಕಳು ಚಂಡಿ ಹಿಡಿತಾ ಹೋಗ್ತವೆ ಅವ್ರಿಗೆ ಹೊಡಿತಾ ಹೋದಂಗೆ. ಅದು ಬದಲಾಗಿ ನಿಮಗೆ ಕೋಪ ಬಂದಾಗ ಹೇಗೆ ಅಂದರೆ ಮಕ್ಕಳಿಗೆ ವಾಯ್ಸ್ ಮಾಡ್ಯುಲೇಷನ್ ಅಂತ ಹೇಳಿ ಕಳೆದ ಸಂಚಿಕೆಯಲ್ಲೂ ಹೇಳಿದ್ದೆ, ವಾಯ್ಸ್ ಮಾಡ್ಯುಲೇಷನ್ ಮೂಲಕ ಮಕ್ಕಳಿಗೆ ಕೋಪವನ್ನು ತೋರಿಸ್ಬೋದು. ಆದರೆ ನಿಮಗೆ ಕೋಪ ಹೊಡಿಬೇಕಂತ ಅನಿಸಿದಾಗ ಹಿಂದೆ ಎರಡು ಕೈಯನ್ನು ಕಟ್ಟಿಕೊಂಡು ಗಟ್ಟಿಯಾಗಿ ಇಟ್ಕೊಳ್ಳಿ, ಒಂದು ಕೈ ಒಂದನ್ನು. ಆಗ ಮತ್ತೆ ಕೋಪ ಬಂದಾಗ ಅಷ್ಟೇ, ಯಾವಾಗಲೂ ಅಷ್ಟೇ, ಯಾವಾಗ ಕೋಪ ಬರುತ್ತೆ 10ರಿಂದ ಉಲ್ಟ ಎಣಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿ, 10, 9, 8, 7 ಅಂತ. ಮತ್ತು ಯಾರೋ ಎದುರುಗಡೆ ವ್ಯಕ್ತಿ ನಿಮ್ಮನ್ನು ಬೇಕಂತ ಕೆಣಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಬೌಂಡ್ರೀಸನ್ನು ಹೇಳ್ಕೊಡಿ. ಯಾಕಂತ ಹೇಳಿದ್ರೆ ಅವ್ರಿಗೆ ಹೇಳಿ, ನಿನ್ನ ಕನ್ಸರ್ನ್ ನಂಗೆ ಅರ್ಥ ಆಗುತ್ತೆ, ಆದರೆ ನನಗೆ ಒಂದು 10 ನಿಮಿಷ ಸ್ಪೇಸನ್ನು ಕೊಡು ಅಂತ ಹೇಳಿ. ನೀವು ಬೇಕಾದರೆ ಒಂದಿಷ್ಟು ವಾಕಿಂಗ್ ಹೋಗಿ ಬರೋದು, ಅಥವಾ ಜೋರಾಗಿ ಹಾಡು ಕೇಳಿ ಅದು ಮ್ಯೂಸಿಕ್ ಕೇಳೋದಾಗಿರ್ಬೋದು, ಅಥವಾ ಕಾಮಿಡಿ ವಿಡಿಯೋಗಳನ್ನು ನೋಡೋದ್ರಿಂದ ಕೂಡ ನಿಮ್ಮ ಕೋಪ ತಣ್ಣಗಾಗ್ತಾ ಹೋಗುತ್ತೆ. ಯಾಕಂತ ಹೇಳಿದ್ರೆ ಕೋಪದಿಂದ ಕುಯ್ಕೊಂಡು ಮೂಗು ಮತ್ತೆ ವಾಪಸ್ ಬರಲ್ಲ ಅಂತ ಹೇಳ್ತಾರಲ್ವಾ? ಹಾಗೆ ನಾವು ಕೋಪದಲ್ಲಿ ತಗೊಳ್ತಕ್ಕಂತಹ ನಿರ್ಧಾರ ಏನಿದೆಯೋ ಅದು ಎಲ್ಲವೂ ಉಲ್ಟಾ ಪಲ್ಟಾನೇ ಆಗ್ತಾ ಹೋಗುತ್ತೆ. ಹಾಗಾಗಿ ಕೋಪ ಮಾಡ್ಕೊಳ್ಳೋದು ತುಂಬಾ ಸುಲಭ, ಯಾಕಂದರೆ ಅದರ ಪರಿಣಾಮನ ಲೈಫ್ ಲಾಂಗ್ ಫೇಸ್ ಮಾಡಬೇಕಾಗತ್ತೆ. ಒಂದು ತಿಳ್ಕೊಳ್ಳಿ, ಭಗವಂತ ನಿಮ್ಮ ಮುಂದೆ ಎದುರುಗಡೆ ಬಂದು ಕೇಳ್ತಾನೆ, ನೋಡಪ್ಪ ನಿನಗೊಂದು ಇನ್ನು 20 ಸೆಕೆಂಡ್ ಜೀವನ ಕೊಡ್ತೀನಿ, ಏನು ಮಾಡಬೇಕು ಅಂತ. ನೀವು ಯಾವತ್ತಾದರೂ ದುಡ್ಡನ್ನು ಕೇಳ್ತೀರಾ, ಕಾಸು ಕೇಳ್ತೀರಾ? ಇಲ್ಲ ಅಲ್ವಾ? 20 ಸೆಕೆಂಡ್ ದೇವ್ರು ನಿಮ್ಮ ಮುಂದೆ ಬಂದು 20 ಸೆಕೆಂಡಲ್ಲಿ ನಿನಗೆ ಈ ಟೈಮ್ ಇದೆ, ಯಾವ್ದಾದ್ಮೇಲೆ ನೀನು ನನ್ನ ಜೊತೆ ಬರಬೇಕು ಅಂತ ಹೇಳಿದ್ರೆ ನೀವು ಫಸ್ಟ್ ತಿಳ್ಕೊಳ್ಳೋದು ನಿಮ್ಮ ಮನೆಯವರು ಅಥವಾ ನಿಮ್ಮ ಪ್ರೀತಿ ಪಾತ್ರರು ಅಲ್ವಾ? ಹಾಗಾಗಿ ಈ ಸಂಬಂಧಗಳು ಮುಖ್ಯ. ಕೋಪ ಅನ್ನೋದು ಮನುಷ್ಯನಿಗೆ ಬರುತ್ತೆ, ಆದರೆ ಸ್ಟಿಮ್ಯುಲೇಷನ್ ತುಂಬ ಇಂಪಾರ್ಟೆಂಟ್. ನಾವು ಹೇಗೆ ಕೋಪವನ್ನು ತೋರಿಸ್ತೀವಿ ಅನ್ನೋದು ಮುಖ್ಯ. ಸೊ ಕೋಪ ಬಂದಾಗೆಲ್ಲ 10ರಿಂದ 1 ಎಣಿಸ್ತಾ ಹೋಗಿ, ಇಲ್ಲ ಉಗುಳನ್ನು ನುಂಗಿ, ಇಲ್ಲ ಸ್ವಲ್ಪ ನೀರು ಕುಡೀರಿ, ಅಥವಾ ಎಲ್ಲಾದರೂ ಒಂದು ನೇಚರ್ ವಾಕ್ ತೊಗೊಂಡು ಬರೋದು, ಇಲ್ಲ ಯಾವುದೋ ಕಾಮಿಡಿ ವಿಡಿಯೋ ನೋಡೋದನ್ನು ಡೈವರ್ಟ್ ಮಾಡಿ ಮತ್ತೆ ನಿಮ್ಗೆ ಏನು ಇರುಸು ಮುರುಸು ಆಗಿದೆ ಅದನ್ನು ತಾಳ್ಮೆಯಿಂದ ವಿವರಿಸಿ, ಆಯಿತಾ? ಹೀಗೆ ಮಾಡೋದ್ರಿಂದ ಅದಕ್ಕೆ ನಾನು ಹೇಳಿದ್ದು ಬೌಂಡ್ರೀಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಂತ. ಇವತ್ತಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.